ನಮಸ್ಕಾರ ವೀಕ್ಷಕರೇ, News 4 ಕನ್ನಡಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ರಾಜಸ್ಥಾನದಲ್ಲಿ ಬಿಜೆಪಿ ಏನು ತನ್ನ ಹಳೆ ಪ್ರಾಬಲ್ಯವನ್ನ ಇಟ್ಕೊಂಡಿತ್ತು, ಆ ಪ್ರಾಬಲ್ಯವನ್ನ ಕಳ್ಕೊಳ್ತಾ ಇದೆಯಾ? ಎಸ್ ಅಂತ ಹೇಳ್ತಾ ಇದೆ ಈ ಒಂದು ವರದಿ. ಯಾಕೆಂತಂದ್ರೆ 2014ರಿಂದ 2019ರ ಚುನಾವಣೆ ಏನ್ ನಡೆದು, ಎರಡು ಲೋಕಸಭಾ ಚುನಾವಣೆಗಳು, ಆ ಎರಡು ಚುನಾವಣೆಯಲ್ಲೂ ರಾಜಸ್ಥಾನದಲ್ಲಿ ಕಾಂಗ್ರೆಸ್ ಅನ್ನ ಕ್ಲೀನ್ ಸ್ವೀಪ್ ಮಾಡಿತ್ತು ಭಾರತೀಯ ಜನತಾ ಪಕ್ಷ. 2023ರ ನವೆಂಬರ್ ನಡೆದಂಥ ವಿಧಾನಸಭಾ ಚುನಾವಣೆಯಲ್ಲೂ ಕೂಡ ಅಲ್ಲಿ ಒಂದು ಉತ್ತಮವಾದಂಥ ರಿಸಲ್ಟ್ ಅನ್ನ ಕೊಟ್ಟಿತ್ತು ಭಾರತೀಯ ಜನತಾ ಪಕ್ಷ. ಆದರೆ ಈ ಬಾರಿ ಅಂದರೆ 2024ರ ಲೋಕಸಭಾ ಚುನಾವಣೆಯಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಕೊಡ್ತಾ ಇದೆ ಅಂತಂದ್ರೆ ನಿಜಕ್ಕೂ ಅಚ್ಚರಿ ಅನ್ಸುತ್ತೆ. ಯಾಕೆ ಅಂತಂದ್ರೆ ಇದುವರೆಗೆ ಏನೆಲ್ಲ ಸಾಧನೆಯನ್ನ ಮಾಡ್ತಾ ಬಂದಿತ್ತು ಅಲ್ಲಿ ಚುನಾವಣೆಯಲ್ಲಿ, ಎದುರಾಳಿಗಳು ಕಣ್ಣಿಗೆ ಕಾಣದಂಗೆ ಮಣ್ಣು ಮುಗಿಸ್ತಾ ಇದ್ದಂಥ ಭಾರತೀಯ ಜನತಾ ಪಕ್ಷ ಈ ಬಾರಿ ಅತ್ಯಂತ ಹೀನಾಯ ಪ್ರದರ್ಶನವನ್ನು ನೀಡ್ತಾ ಇದೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಎಸ್, ಇದು ಆಶ್ಚರ್ಯ ಆದ್ರೂ ಸತ್ಯ. ಯಾಕೆ ಅಂತಂದ್ರೆ ಈ ಬಾರಿಯಲ್ಲಿ ವೋಟ್ ಆಫ್ ಪರ್ಸೆಂಟೇಜ್ ಪ್ರತಿ ಬಾರಿ ಏನ್ ಪರ್ಸೆಂಟೇಜ್ ಆಫ್ ವೋಟ್ ಆಗ್ತಾ ಇತ್ತು, 75%ಗಿಂತ ಹೆಚ್ಚು ವೋಟ್ ಆಗ್ತಾ ಇತ್ತು. ಯಾವಾಗೆಲ್ಲ ಹೆಚ್ಚು ಮತದಾನ ಆಗಿದೆಯೋ ಹಾಗೆಲ್ಲ ಭಾರತೀಯ ಜನತಾ ಪಕ್ಷ ಕಾಂಗ್ರೆಸ್ ಅನ್ನ ಕ್ಲೀನ್ ಸ್ವೀಪ್ ಮಾಡಿದೆ. 2019ರಲ್ಲಿ 75% ವೋಟ್ ಆಗಿತ್ತಲ್ಲಿ. ಬಟ್ ಈ 2024ರ ಲೋಕಸಭಾ ಚುನಾವಣೆಯಲ್ಲಿ 66.34% ವೋಟ್ ಆಗಿದೆ. 2023ರ ವಿಧಾನಸಭಾ ಚುನಾವಣೆ ಅಂದ್ರೆ ನವೆಂಬರ್ ನಡೆದಂಥ ವಿಧಾನಸಭಾ ಚುನಾವಣೆಯಲ್ಲೂ ಕೂಡ 75%ಗಿಂತ ಹೆಚ್ಚು ವೋಟನ್ನು ಅಲ್ಲಿ ವೋಟ್ ಆಗಿತ್ತು. 75%ಗಿಂತ ಹೆಚ್ಚು ವೋಟಿಂಗ್ ಆಗಿತ್ತು ರಾಜಸ್ಥಾನದಲ್ಲಿ. ಬಟ್ ಈ ಬಾರಿ ಎರಡು ಬಾರಿಯಲ್ಲಿ ಮತದಾನ ಆಗುತ್ತೆ. ಮೊದಲ ಹಂತದ ಮತದಾನ, ಎರಡನೇ ಹಂತದ ಮತದಾನ. ಮೊದಲ ಹಂತದ ಮತದಾನದಲ್ಲಿ 12 ಕ್ಷೇತ್ರಗಳಿಗೆ ವೋಟಿಂಗ್ ಆಗುತ್ತೆ. ನಂತರ ಎರಡನೇ ಹಂತದಲ್ಲಿ 13 ಕ್ಷೇತ್ರಗಳಿಗೆ ವೋಟಿಂಗ್ ಆಗುತ್ತೆ. ಮೊದಲ ಹಂತದಲ್ಲಿ ಅಲ್ಲಿ 57.65% ನೋಡಿ ಎಷ್ಟು ಕಡಿಮೆ ಆಗಿದೆ ಫಸ್ಟ್ 12 ಕ್ಷೇತ್ರಗಳಲ್ಲಿ ಅಂದ್ರೆ 57.65 ಅಂದ್ರೆ 65% ಅಲ್ಲಿ ವೋಟ್ ಆಗುತ್ತೆ. ಇದರಿಂದ ಅದೊಂದ್ ಕಡೆ ಅಲ್ಲ, ಎಲ್ಲಿ ಉತ್ತರ ಹಿಂದಿ ರಾಜ್ಯಗಳಿದ್ವು ಎಲ್ಲ ಕಡೆ ವೋಟಿಂಗ್ ಪ್ರಮಾಣ ಕಡಿಮೆ ಆಗುತ್ತೆ. ವೋಟಿಂಗ್ ಪ್ರಮಾಣ ಕುಸಿತ ಆದ ತಕ್ಷಣ ಮೋದಿ ಅವರಿಗೆ ಭಯ ಸ್ಟಾರ್ಟ್ ಆಗುತ್ತೆ. ಸೊ ಮೋದಿಜಿ ಆಗ ಆ ಕ್ಷಣದಲ್ಲೇ ದ್ವೇಷ ಭಾಷಣವನ್ನ, ಅಗ್ರೆಸಿವ್ ಭಾಷಣವನ್ನ ಆರಂಭಿಸ್ತಾರೆ. 2014ರಲ್ಲಿ ಅಧಿಕಾರಕ್ಕೆ ಬರುವ ಮೊದಲು ಏನೆಲ್ಲ ಭಾಷಣವನ್ನ ಮಾಡ್ತಾ ಇದ್ರು, ಯಾವ ತರ ಸ್ಪೀಚ್ ಮಾಡ್ತಾ ಇದ್ರು, ಆ ರೀತಿಯಲ್ಲಿ ಮೋದಿ ಅವರು ಸ್ಪೀಚ್ ಅನ್ನ ಸ್ಟಾರ್ಟ್ ಮಾಡ್ತಾರೆ. ಅಗ್ರೆಸಿವ್ ಆಗಿ ಮಾತನಾಡ್ತಾರೆ. ಜೊತೆಗೆ ಪ್ರತಿ ಬೂತಲ್ಲಿ ವೋಟ್ ಲಿಸ್ಟ್ ಇರುತ್ತೆ. ಪ್ರತಿ ವೋಟ್ ಲಿಸ್ಟ್ಗೆ ಒಬ್ಬನನ್ನ ಪ್ರಮುಖರನ್ನಾಗಿ ನೇಮಿಸ್ತಾರೆ. ಅವರು ಹೋಗಿ ಭಾರತೀಯ ಜನತಾ ಪಕ್ಷದ ವೋಟರ್ಸ್ ಯಾರಿದ್ದಾರೋ ಅವ್ರನ್ನೆಲ್ಲ ಕರ್ಕೊಂಡ್ಬಂದು ಒಂದ್ ವೇಳೆ ಅವ್ರಿಗೇನಾದ್ರೂ ಮತದಾನ ಮಾಡಲಿಕ್ಕೆ ಆಸಕ್ತಿ ಇಲ್ದಿದ್ರೆ ಭಾರತೀಯ ಜನತಾ ಪಕ್ಷದ ಪರವಾಗಿ ಮತದಾನ ಮಾಡಿಸುವಂತೆ ಅವರಿಗೆ ಒತ್ತಡವನ್ನು ಹೇರಲಾಗುತ್ತೆ. ಸೊ ಆದರೆ ಅಷ್ಟೆಲ್ಲ ಮಾಡಿ ಕಾರ್ಯಕರ್ತರನ್ನ ಪ್ರತಿ ಒಂದೊಂದು ವೋಟರ್ ಲಿಸ್ಟ್ ಕೂಡ ಒಬ್ಬೊಬ್ಬನ್ನ ಒಂದೊಂದು ಪ್ರಮುಖರನ್ನಾಗಿ ನೇಮಿಸ್ತಾ ಹೋದ್ರು ಕೂಡ ಅವರು ಕೆಲಸವನ್ನ ಮಾಡಲ್ಲ ಕಾರ್ಯಕರ್ತರು. ಕಾರಣ ಏನಂದ್ರೆ, ನಾವು 400 ಗೆಲ್ತೀವಿ ಅಂತ ಮೋದಿ ಅವರು ಹೇಳಿದ್ದಾರೆ, ಪ್ರಧಾನಮಂತ್ರಿ ಅವರೇ ನಾವು 400 ಗೆಲ್ತೀವಿ ಅಂತ ಹೇಳೋರೆ ನಮಗೆ ಆಗ್ತಿತ್ತೆ. ಸೊ ನಾವು ಸುಲಭವಾಗಿ 400 ಗೆಲ್ತೇವೆ. ಹಾಗೇನೆ 2019ರಲ್ಲಿ ಮತ್ತು 2014ರಲ್ಲಿ ಎರಡು ಸರಿ ಕೂಡ ನಾವು ಕ್ಲೀನ್ ಸ್ವೀಪ್ ಮಾಡಿದ್ದೇವೆ. ನವೆಂಬರ್ ಕಳೆದ ಅಂದ್ರೆ 2023ರ ನವೆಂಬರ್ ನಡೆದಂಥ ಚುನಾವಣೆಯಲ್ಲೂ ಕೂಡ ನಾವು ಅಭೂತಪೂರ್ವ ಗೆಲುವನ್ನು ದಾಖಲಿಸಿದ್ದೇವೆ. ಅಂದ್ಮೇಲೆ ಈಗ ನಮ್ಗೆ ಓಟ್ ಹಾಕಲ್ವಾ ಅನ್ನೋ ಒಂದು ನೆಗ್ಲೆಕ್ಟ್ ಅಥವಾ ನೆಗ್ಲಿಜೆನ್ಸಿಯಿಂದ ಕಾರ್ಯಕರ್ತರು ಸರಿಯಾದ ರೀತಿಯಲ್ಲಿ ಕೆಲಸ ಮಾಡಿಲ್ಲ ಅಂತ ಹೇಳಲಾಗ್ತಾ ಇದೆ. ಜೊತೆಗೆ ಆ ಕಾರಣದಿಂದಲೇ ಓಟ್ನ ಪರ್ಸೆಂಟೇಜ್ ಕೂಡ ಕಡಿಮೆ ಆಗ್ತಾ ಬತ್ತಲ್ಲಿ. ಯಾರೆಲ್ಲ ಭಾರತೀಯ ಜನತಾ ಪಕ್ಷದ ಪರವಾಗಿ ಓಟ್ ಹಾಕ್ಬೇಕು ಅಂದ್ಕೊಂಡಿದ್ರು ಅವರು ಮನೆಯನ್ನೇ ಬಿಟ್ಟು ಅವ್ರು ಬರಲಿಲ್ಲ. ಅದಕ್ಕೆ ಕಾರಣ ಒಂದು ಆಡಳಿತ ವಿರೋಧಿ ಅಲೆ, ಜೊತೆಗೆ ನಿರುದ್ಯೋಗ, ಅದೆಲ್ಲದರ ಜೊತೆಗೆ ರೈತ ವಿರೋಧಿ ಸರ್ಕಾರ ಅನ್ನೋ ಒಂದು ಹೇಳಿಕೆಗಳು. ರೈತರಿಗೆ ಏನೆಲ್ಲ ನಾವು ಆಗ ಮಾಡ್ತೀವಿ, ನಾವು ಈಗ ಮಾಡ್ತೀವಿ ಅಂತ ಹೇಳ್ಕೊಂಡು ಇವ್ರು ಅಧಿಕಾರಕ್ಕೆ ಬಂದರು, ಆ ಕೆಲಸಗಳನ್ನು ಮಾಡಲಿಲ್ಲ. ಜೊತೆಗೆ ಅತಿಯಾದ ದುಬಾರಿಯಾದಂಥ ಬೆಲೆ ಏರಿಕೆ, ಡಬ್ಬಲ್ ಅಂದರೆ ಈಗ 400 ಇದ್ದು 800 ಆಯಿತು, 800 ಇದ್ದು 1000 ಚಿಲ್ಲರೆ ಆಯಿತು. ಹಾಗಾಗಿ ಇವೆಲ್ಲವೂ ಕೂಡ ಅವರಿಗೆ ಬೇಸರವನ್ನು ಮೂಡಿಸಿದೆ ಅಲ್ಲಿಯ ಜನಗಳಿಗೆ. ಸೊ ಹಾಗಾಗಿ ಅಲ್ಲಿಯ ಜನ ಮತದಾನವನ್ನ ಮಾಡಲಿಕ್ಕೆ ಹಿಂದೇಟ್ ಹಾಕಿದ್ರು. ಸೊ ಯಾಕೆಂದ್ರೆ ಈಗ ಒಂದ್ ವೇಳೆ ಅವರು ಭಾರತೀಯ ಜನತಾ ಪಕ್ಷಕ್ಕೆ ಓಟ್ ಹಾಕ್ಬೇಕು ಅಂತಿದ್ದಾರೆ, ಆ ಬೂತಿಗೆ ಬಂದ್ರೆ ಭಾರತೀಯ ಜನತಾ ಪಕ್ಷವನ್ನ ಬಿಟ್ಟು ಕಾಂಗ್ರೆಸ್ ಓಟ್ ಹಾಕ್ಲಿಕ್ಕೆ ಅವ್ರಿಗೆ ಮನಸ್ಸಿಲ್ಲ. ಸೊ ಆ ಕಾರಣಕ್ಕೆ ಆ ಪರ್ಸೆಂಟೇಜ್ ಆಫ್ ವೋಟ್ ಡೌನ್ ಆಗಿದೆ. ಅವರು ವೋಟ್ ಹಾಕ್ಲಿಕ್ಕೆ ಬಂದಿಲ್ಲ. ಭಾರತೀಯ ಜನತಾ ಪಕ್ಷದ ಪರವಾಗಿ ಮತದಾನವನ್ನ ಮಾಡ್ತಕ್ಕಂಥವ್ರು ಬರಲೇ ಇಲ್ಲ ಬೂತ್ಗೆ ಅಂತ ಹೇಳಲಾಗ್ತಾ ಇದೆ. ರಾಜಕೀಯ ವಿಶ್ಲೇಷಕರು ವಿಶ್ಲೇಷಣೆಯನ್ನ ಮಾಡ್ತಾ ಇರ್ತಕ್ಕಂಥದ್ದು. ಸೊ ಹಾಗಾಗಿ ಈ ಬಾರಿ ಜೊತೆಗೆ ಇಲ್ಲೆಲ್ಲ ಇಷ್ಟೇ ಅಲ್ಲ, ಇದೆಲ್ಲದರ ಜೊತೆಗೆ ಮತ್ತಿನ್ನೊಂದೇನೆಂದ್ರೆ ಅಲ್ಲಿ ಒಳಜಗಳ, ರಾಜಸ್ಥಾನದಲ್ಲಿ ನಾಯಕರ ನಡುವೆ ಒಳಜಗಳ, ಜೊತೆಗೆ ಇವರು ಬೇರೆ ಪಕ್ಷಗಳಿಂದ ಕರ್ಕೊಂಡ್ಬಂದು ಬಿಫಾರ್ಮ್ನ ಕೊಡ್ತಾ ಬಂದಿದ್ದು. ಯಾರನ್ನ ಕಾರ್ಯಕರ್ತರು, ಭಾರತೀಯ ಜನತಾ ಪಕ್ಷದ ನಾಯಕರುಗಳು, ಸ್ಥಳೀಯ ಕಾರ್ಯಕರ್ತರುಗಳು ವಿರೋಧಿಸಿದ್ರು, ಯಾರನ್ನ ಭ್ರಷ್ಟಾಚಾರಿಗಳು ಅಂತ ಕರೆದಿದ್ರು, ಯಾರು ಅವರ ವಿರುದ್ಧ ಮಾತನಾಡ್ತಾ ಓಟನ್ನ ಕೇಳಿದ್ರು ಕಳೆದ ಚುನಾವಣೆಯಲ್ಲಿ, ಅದೇ ಭ್ರಷ್ಟಾಚಾರಿಗಳನ್ನ ಕರ್ಕೊಂಡ್ಬಂದು ತಮ್ಮ ವಾಷಿಂಗ್ ಮಿಷನ್ ಅಲ್ಲಿ ಹಾಕಿ ರುಬ್ಬಿ ಅವರನ್ನ ತುಂಬಾ ಶುಭ್ರರು ಇವರು ಶುದ್ಧ ಹಸ್ತರು, ಕ್ಲೀನ್ ಹ್ಯಾಂಡ್ ಅನ್ನೋ ರೀತಿಯಲ್ಲಿ ಮಾಡಿ ಅವರಿಗೆ ಬಿ ಫಾರಂ ಅನ್ನ ಕೊಟ್ಟಿದ್ದು. ಇದು ಕಾರ್ಯಕರ್ತರಲ್ಲಿ ಇರಿಸುಮುರುಸನ್ನು ತತ್ತು. ಜೊತೆಗೆ ಓಟನ್ನ ಕೇಳಬೇಕಾದ್ರೆ ಮುಜುಗರ, ಅವರ ಹೆಸರಲ್ಲಿ ಹೋಗಿ ಓಟನ್ನ ಕೇಳಲಿಕ್ಕೆ ಮುಜುಗರ. ಈ ಎಲ್ಲ ಕಾರಣಗಳಿಂದಾಗಿ ಸೊ ರಾಜಸ್ಥಾನದಲ್ಲಿ ಈ ಬಾರಿ ಭಾರತೀಯ ಜನತಾ ಪಕ್ಷ ಕಳೆದ ಬಾರಿ ಪಡೆದಷ್ಟು, ಅಂದ್ರೆ ಹೀನಾಯವಾಗಿ ಸೋಲುತ್ತೆ ಅಂತಲ್ಲ, ಸೊ ಕಳೆದ ಬಾರಿ ಪಡೆದಷ್ಟು ಸ್ಥಾನವನ್ನು ಪಡೀಲಿಕ್ಕೆ ಸಾಧ್ಯ ಇಲ್ಲ. ಕಳೆದ ಬಾರಿ ಏನು ಕ್ಲೀನ್ ಸ್ವೀಪ್ ಮಾಡಿತ್ತು, ಈ ಬಾರಿ ಆ ಕ್ಲೀನ್ ಸ್ವೀಪ್ ಸಾಧ್ಯ ಇಲ್ಲ. ಈ ಬಾರಿ ಈಗಾಗಲೇ ಏನು ಚುನಾವಣೆ ಆಗಿದೆ, ಈಗ ಎರಡು ಕ್ಷೇತ್ರಗಳಲ್ಲಿ ಚುನಾವಣೆ ಕಂಪ್ಲೀಟ್ ಆಗಿದೆ, ಎರಡು ಹಂತಗಳಲ್ಲೂ ಕೂಡ ಚುನಾವಣೆ ಮುಕ್ತಾಯ ಆಗಿದೆ. ಸೊ ಅಲ್ಲಿ ಅದರಲ್ಲಿ 10 ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಮುನ್ನಡೆಯಲ್ಲಿದೆ, NDA ಮುನ್ನಡೆಯಲ್ಲಿದೆ ಅಂತ ಹೇಳಲಾಗ್ತಾ ಇದೆ. ಇನ್ನುಳಿದಂಥ 15 ಕ್ಷೇತ್ರಗಳಲ್ಲಿ ಸುಮಾರು 4ರಿಂದ 5 ಕ್ಷೇತ್ರಗಳು 50-50 ಫೈಟ್ ಅಲ್ಲಿದೆ. ಸೊ ಹಾಗಾಗಿ ರಾಜಸ್ಥಾನ ಕಳೆದ ಬಾರಿ ಏನು ಭಾರತೀಯ ಜನತಾ ಪಕ್ಷ ಸ್ವೀಪ್ ಮಾಡಿತ್ತೋ ಅದು ಸಾಧ್ಯ ಇಲ್ಲ. ಕಡಿಮೆ ಅಂದ್ರೆ ಈ ಬಾರಿಯಲ್ಲಿ ಕಾಂಗ್ರೆಸ್ 10ರಿಂದ 13 ಸ್ಥಾನಗಳನ್ನು ಗೆಲ್ಲುತ್ತೆ.
ಇಂಡಿಯಾ ಒಕ್ಕೂಟ 10ರಿಂದ 13 ಕ್ಷೇತ್ರಗಳನ್ನ ಈ ಬಾರಿ ಗೆಲ್ಲುತ್ತೆ ಅಂತ ರಾಜಕೀಯ ವಿಶ್ಲೇಷಕರು ವಿಶ್ಲೇಷಣೆಯನ್ನ ಮಾಡ್ತಾ ಇದ್ದಾರೆ. ಜೊತೆಗೆ ಸ್ಥಳೀಯ ಮತದಾರರು ಕೂಡ ಅದನ್ನೇ ಹೇಳ್ತಿದ್ದಾರೆ. ಈ ಬಾರಿ ಇಂಡಿಯಾ ಒಕ್ಕೂಟ 10ರಿಂದ 13 ಸ್ಥಾನವನ್ನ ಗೆಲ್ಲುತ್ತೆ ಅನ್ನೋ ಒಂದು ಹೇಳಿಕೆಯನ್ನ ಕೊಡ್ತಿದ್ದಾರೆ. ಒಂದು ವೇಳೆ ಇಂಡಿಯಾ ಒಕ್ಕೂಟ ಒಂದು ವೇಳೆ ಏನಾದರೂ 10 ಸ್ಥಾನವನ್ನ ಗೆದ್ರೆ, 13 ಬಿಡಿ, 10 ಸ್ಥಾನವನ್ನ ಗೆದ್ರೆ ಕೂಡ ಭಾರತೀಯ ಜನತಾ ಪಕ್ಷಕ್ಕೆ ಇದು ಬಹುದೊಡ್ಡ ಹೊಡೆತ. ಕಾರಣ ಏನಂದ್ರೆ 25ಕ್ಕೆ 25 ಸ್ಥಾನವನ್ನು ಗೆಲ್ಲುವಂತ ಅವಕಾಶ ಇರ್ತಕ್ಕಂಥ ರಾಜ್ಯಗಳಲ್ಲಿ 10ರಿಂದ 15 ನಷ್ಟ ಆದ್ರೆ, 10 ಕ್ಷೇತ್ರಗಳ ನಷ್ಟ ಆದ್ರೆ ನಿಜಕ್ಕೂ ಇದು NDA ತುಂಬಲಾರದ ನಷ್ಟ. 400 ಹೋಗ್ಲಿ, ಇವರು 252ರ ಗಡಿಯನ್ನ ದಾಟಲ್ಲ. ಆಗ ರಾಜಸ್ಥಾನ, ಗುಜರಾತ್ ಇಲ್ಲಿ ಎಷ್ಟೇ ಒಂದು ಸೀಟ್ ಮೈನಸ್ ಆದ್ರೂ ಕೂಡ ಬಿಜೆಪಿಗೆ ನಷ್ಟನೇ. ಕಾಂಗ್ರೆಸ್ ಅಥವಾ ಇಂಡಿಯಾ ಒಕ್ಕೂಟಕ್ಕೆ ಅದು ಪ್ಲಸ್ಸೇ. ಉತ್ತರ ಪ್ರದೇಶದಲ್ಲಿ ಎಷ್ಟೇ ಜಾಸ್ತಿ ಗೆದ್ರು ಕೂಡ, ಎಷ್ಟೇ ಸೀಟ್ಗಳು ಬಂದ್ರು ಕೂಡ ಇಂಡಿಯಾ ಒಕ್ಕೂಟಕ್ಕೆ ಪ್ಲಸ್ಸೇ, NDA ಒಕ್ಕೂಟಕ್ಕೆ ಮೈನಸ್ಸೇ ಇದು. ಸೊ ಹಾಗಾಗಿ ಈ ಕ್ಷೇತ್ರಗಳಲ್ಲಿ, ಇಲ್ಲಿ ಮಹಾರಾಷ್ಟ್ರದಲ್ಲಿ, ಗುಜರಾತಲ್ಲಿ, ರಾಜಸ್ಥಾನದಲ್ಲಿ ಇವೆಲ್ಲವೂ ಕೂಡ ಏನು ಭಾರತೀಯ ಜನತಾ ಪಕ್ಷದ ಭದ್ರಕೋಟೆಗಳು. ಸೊ ಈ ಎಲ್ಲ ಭದ್ರಕೋಟೆಗಳನ್ನ ಈ ಬಾರಿ ಇಂಡಿಯಾ ಒಕ್ಕೂಟ ಅಲುಗಾಡಿಸ್ತಾ ಇದೆ. ಜೊತೆಗೆ ಇಂಡಿಯಾ ಒಕ್ಕೂಟ ಅಗ್ರೆಸಿವ್ ಆಗಿ ಕೆಲಸವನ್ನ ಮಾಡ್ತಾ ಇದೆ. ಜೊತೆಗೆ ತುಂಬಾ ಹುರುಪಿನಿಂದ ನಾವು ಈ ಬಾರಿ ಅಧಿಕಾರ ಬಂದೇ ಬರ್ತೀವಿ ಅನ್ನೋ ರೀತಿಯಲ್ಲಿ ಕೆಲಸವನ್ನ ಮಾಡ್ತಾ ಇದ್ರೆ, NDA ಒಕ್ಕೂಟ ಒಂದು ರೀತಿ ಅನುಮಾನದ ವಾತಾವರಣದಲ್ಲಿದೆ. ಜೊತೆಗೆ ಭಯದ ವಾತಾವರಣದಲ್ಲಿ ಕೆಲಸವನ್ನ ಮಾಡ್ತಾ ಇದೆ. ಈ ಸರಿ ನಾವು ಸೋಲ್ತೀವಿ, ನಾವೆಲ್ಲ ಗೆಲ್ಲಕ್ಕಾಗಲ್ವಾ ಅನ್ನೋ ಒಂದು ವಾತಾವರಣ ನಿರ್ಮಾಣ ಆಗಿದೆ. ಸೊ ಇದು ಇಂಡಿಯಾ ಒಕ್ಕೂಟಕ್ಕೆ ಬಹುಮತವನ್ನು ತಂದುಕೊಡುತ್ತೆ ಅಂತ ಹೇಳಲಾಗ್ತಾ ಇದೆ. ಇನ್ನು NDA ಒಕ್ಕೂಟ 250ರ ಗಡಿಯನ್ನ ದಾಟಲ್ಲ ಅಂತ ರಾಜಕೀಯ ವಿಶ್ಲೇಷಕರು ವಿಶ್ಲೇಷಣೆಯನ್ನ ಮಾಡ್ತಾ ಇದ್ದಾರೆ ವೀಕ್ಷಕರೇ. ಸೊ ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡಿ, ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.